Ready ready ready.
ನನ್ನ ಮುಂದಿನ ವಿಡಿಯೋ ಇದೇನೆ. ದಾರಿ ತಪ್ಪಿದ ಮಗ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ರಿಲೀಸ್ ಆದಂತಹ ದಾರಿ ತಪ್ಪಿದ ಮಗ ಸಿನಿಮಾದಲ್ಲಿ ಬ್ಯಾಂಕ್ ರಾಬ್ರಿ ಮಾಡ್ತಾರಲ್ಲ ಬೆಂಗಳೂರಿಗೆ ಬಂದು, ಆ ರೋಡ್ ಇದೇನೆ. ಈ ರೋಡಲ್ಲೇ ಅದು ಬರೋದು. ಈ ರೋಡಲ್ಲೇ ಬಂದು ಕ್ಲೀನಾಗಿ ಬಂದು ಇಲ್ಲಿ ಸರ್ಕಲ್ ಇರುತ್ತಲ್ಲ, ಈ ಸರ್ಕಲಲ್ಲಿ ಬಂದು ಇದೇ ಜಾಗದಲ್ಲೇ ಶೂಟ್ ಮಾಡೋದು. ಎಲ್ಲಿ ಏನು ಎತ್ತ ವಜ್ರಮುನಿ ಅವ್ರು ಬಂದು ಶೂಟ್ ಮಾಡ್ತಾರ ಗೆಸ್ ಮಾಡಿ. ಮುಂದಿನ ಎಪಿಸೋಡ್ನಲ್ಲಿ ನಾನು ನಿಮಗೆ ಸಿಗ್ತೀನಿ. Thank you, thank you very much. ಅಂದ್ರೆ ಗೆಸ್ ಮಾಡಿ ಫಸ್ಟು ನೀವು ಯಾವ ಇಲ್ಲಿ ಯಾವ ಸರ್ಕಲ್ ಇದು ಅಥವಾ ಯಾವ ಜಾಗದಲ್ಲಿ ಇದು ಶೂಟಿಂಗ್ ಆಗಿರೋದು ಅಂತ ನೀವು ನನಗೆ ಗೆಸ್ ಮಾಡಿ. ನನ್ನ ಮುಂದಿನ ಎಪಿಸೋಡ್ ಇದೇ ದಾರಿ ತಪ್ಪಿದ ಮಗ ಸಿನಿಮಾದ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ರಿಲೀಸ್ ಆದಂತಹ ರಾಜಣ್ಣ ಅವರ ಸಿನಿಮಾದ ಶೂಟಿಂಗ್ ನಡೆದ ಸ್ಪಾಟ್ನ ಕಂಪ್ಲೀಟ್ ಮಾಹಿತಿಯನ್ನ ನಾನು ನಿಮಗೆ ತೋರಿಸ್ತೀನಿ. ಎಲ್ಲೆಲ್ಲಿ ನಡೀತು ಹಾಗೆ ಸೀನ್ನ ಮ್ಯಾಚ್ ಮಾಡಿ ನಿಮಗೆ ತೋರಿಸ್ತೀನಿ. ಸೊ ಮಿಸ್ ಮಾಡಬೇಡಿ, ಬೇಗ ಗೆಸ್ ಮಾಡಿ.